ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೊರಟಗೆರೆ ತಾಲೂಕು ಘಟಕಕ್ಕೆ ಹೊಸ ಪದಾಧಿಕಾರಿಗಳ ಆಯ್ಕೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೊರಟಗೆರೆ ತಾಲೂಕು ಘಟಕದ ಹೊಸ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಇಂದು ಯಶಸ್ವಿಯಾಗಿ ನೆರವೇರಿತು. ಜಿ ನಾಗೇನಹಳ್ಳಿ ನರಸಿಂಹಮೂರ್ತಿ ಅವರನ್ನ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕುಂದೂರು ಮುರಳಿ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಹಿಂದುಳಿದ ವರ್ಗದ ಪ್ರತಿಯೊಂದು ಸಮುದಾಯದ ಸಮಸ್ಯೆಗಳ ಮೇಲೆ ಗಮನ ಹರಿಸಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು. ಹೊಸ ಪದಾಧಿಕಾರಿಗಳ ಪಟ್ಟಿ: ಜಿಲ್ಲಾ ಸಂಘಟನಾ ಸಂಚಾಲಕರು ಹರೀಶ್ ಬಿಸಿ ಆನಂದ್ ಕುಮಾರ್, ತಾಲೂಕು ಸಂಘಟನಾ ಸಂಚಾಲಕರು Hanumanthappa BV, Mallesh Mahesh lawyer Honavanahalli, Maruti Prasad G Nagenahalli, Suresh Babu Koratagere, Bhimaraju GH Gondehalli, Ranganatha Bukkatta, ನಗರ ಘಟಕದ ಅಧ್ಯಕ್ಷರು ಅವಿನಾಶ್ ಜಿ ಕೊರಟಗೆರೆ, ಲೋಕೇಶ್ ನಾಗಾರ್ಜುನ್ ದಾದಾಪೀರ್.
ಕಾಲ್ನಡಿಗೆ ಜಾಥಾ ಬಂದಿದ್ದು ಸುಮಾರು ಸಾವಿರಾರು ಜನ ಅದರಲ್ಲಿ ಭಾಗಿಯಾಗಿದ್ದರು. ಅದಕ್ಕೆ ಅದರ ಪ್ರಕಾರ ಅದರ ಫಲವಾಗಿ ಇವತ್ತು ದೊಡ್ಡ ಹೋರಾಟ ಮಾಡಿದ ಫಲವಾಗಿ ಇವತ್ತೆಲ್ಲ ಅವರೆಲ್ಲ ಜೀವಾವಧಿ ಶಿಕ್ಷೆ ಆಗಿದೆ, ಅವರೆಲ್ಲ ಜೈಲಿನಲ್ಲಿದ್ದಾರೆ. ಇಂಥ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡ್ಬಂದಿದೆ ಇವತ್ತು ದಲಿತ ಸಂಘರ್ಷ ಸಮಿತಿ. ಆ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಪ್ರತಿಫಲವಾಗಿ ನಾವೆಲ್ಲ ಇವತ್ತು ಕೂತ್ಕೊಂತೀವಿ, ಮಾತಾಡ್ತೀವಿ, ಮತ್ತೊಂದು ಬಡಬಗ್ಗರಿಗೆ ಕಣ್ಣೀರು ಒರೆಸ್ತೀವಿ ಅಂದರೆ ಅದಕ್ಕೆಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನಮಗೆಲ್ಲ ಶಕ್ತಿ ಬಂದಿರೋದೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ, ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರಿಂದ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತವರ ವ್ಯಕ್ತಿತ್ವದಿಂದ. ಹಾಗಾಗಿ ನಾವೆಲ್ಲ ಅವರ ಆಶಯಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವು ಏನು ಇವತ್ತು ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಹೋರಾಟ ತಗೊಂಡು ಆ ಬೇಚ್ ಕಾವಲಿಂದ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ಅದನ್ನು ಕೈಬಿಡಿಸಿದ್ದಂಥ ಹೋರಾಟಗಳು ಮಂಡಿಸ್ತಾ ಇದ್ದೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ತಾಲೂಕು ಪ್ರಧಾನ ಸಂಚಾಲಕರಾಗಿ ಮೂರ್ತಣ್ಣನವ್ರನ್ನ ನೀವೆಲ್ಲ ಬಹುಮತವಾಗಿ ಆಯ್ಕೆ ಮಾಡೋಕ್ಕೆ ನೀವೆಲ್ಲ ಮನಸ್ಸಿದೆಯಾ? ಜೈ ಭೀಮ್ ಹೇಳೋದ್ರ ಮುಖಾಂತರ ಮೂರ್ತಣ್ಣನವ್ರನ್ನ ಈ ತಾಲೂಕಿನ ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡ್ಬೋದಾ? ಮಾಡ್ಬೋದಾ?
ಮಾಡ್ಬೋದು.
ಅವಿನಾಶ್ ಸುರೇಶಣ್ಣ ಹೌದಾ?
ಮಾಡ್ಬೋದು ಸರ್. ಮಾಡ್ಬೋದು ಸರ್.
ಎಲ್ರು ಹನುಮಂತಣ್ಣ ಅಣ್ಣ.
ಜೈ ಭೀಮ್.
ಹಾಗೆ ಸಂಘಟನಾ ಸಂಚಾಲಕರನ್ನಾಗಿ ಎಲ್ಲರನ್ನೂ ಕೆಲವ್ರನ್ನ ಆಯ್ಕೆ ಮಾಡ್ಕೊಬೇಕಾಗಿದೆ. ಅದರಂತೆ ಹನುಮಂತರಾಯಣ್ಣ ಬಸವನಹಳ್ಳಿ ಇವ್ರನ್ನ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡೋದಾದ್ರೆ ತಾವೆಲ್ಲರೂ ಸಹ ಜೈ ಭೀಮ್ ಹೇಳೋದ್ರ ಮುಖಾಂತರ ಅವ್ರಿಗೆ ಬಹುಮತ ಸೂಚಿಸಬೇಕು ಅಂತ ಹೇಳಿ.
ಜೈ ಭೀಮ್, ಜೈ ಭೀಮ್,
ಹಾಗೆ ಇನ್ನೋರ್ವ ತಾಲೂಕು ಸಂಘಟನಾ ಸಂಚಾಲಕರಾಗಿ ಮಹೇಶ್ ಒಳುನಹಳ್ಳಿ ಇವ್ರನ್ನ ಈ ತಾಲೂಕಿನ ಸಂಘಟನಾ ಸಂಚಾಲಕರಾಗಿ ನೇಮಕ ಮಾಡ್ಬೋದಾ? ಮಲ್ಲೇಶಣ್ಣ ಬೋಡೆಬಣ್ಣಹಳ್ಳಿ ಇವ್ರನ್ನ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡ್ಬೋದಾ? ಮಾರುತಿ ಪ್ರಸನ್ನ ವಕೀಲರು ಜಿ ನಾಗೇನಹಳ್ಳಿ.
ಮಹೇಶ್ ವಕೀಲ್.
ಮಹೇಶ್ ವಕೀಲರು, ಮಹೇಶ್ ವಕೀಲರು.
ಮಹೇಶ್. ಮಹೇಶ್ ಒಳನಹಳ್ಳಿ.
ಆಯ್ತು ಆಯ್ತು.
ಆಯ್ತಲ್ಲ?
ಮಾರುತಿ ಪ್ರಸನ್ನ.
ಮಾರುತಿ ಪ್ರಸನ್ನ ಜಿ ನಾಗೇನಹಳ್ಳಿ ಇವ್ರನ್ನ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡ್ಬೋದಾ? ಜೈ ಭೀಮ್. ಮಾಡ್ತೀನಿ ಅಲ್ವಾ?
ಮಾಡಿದೆ ಸರ್, ಕರೆಕ್ಟಾಗಿತ್ತು.
ಹಾಗೆ ಸುರೇಶ್ ಬಾಬು ಕೊರಟಗೆರೆ ಇವ್ರನ್ನ ಆಯ್ಕೆ ಮಾಡ್ಬೋದಾ ಸಂಘಟನಾ ಸಂಚಾಲಕರಾಗಿ? ಎಲ್ಲರೂ ಬಹುಮತ ಇದೆಯಲ್ವಾ? ಭೀಮರಾಜ್ GH Gondihalli ಇವ್ರನ್ನ ಆಯ್ಕೆ ಮಾಡ್ಬೋದಾ?
ಜೈ ಭೀಮ್.
ರಂಗನಾಥ್ ಪುನರ್ರಚಿಸಲು ಇವತ್ತು ಪ್ರವಾಸಿ ಮಂದಿರದ ಕೊರಟಗೆರೆ ಪ್ರವಾಸಿ ಮಂದಿರದಲ್ಲಿ ಈ ಸಭೆ ಕರೆದಿದ್ದೀರಾ. ಈ ಸಭೆಗೆ ಹೊಸದಾಗಿ ದಸಂಸ ತಾಲೂಕು ಶಾಖೆಯ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋ ಜವಾಬ್ದಾರಿ ಜಿಲ್ಲಾ ಸಮಿತಿಗೆ ಇದೆ. ಜಿಲ್ಲಾ ಸಮಿತಿಯ ಪರವಾಗಿ ಕುಂದೂರು ಮುರಳಿಯಾದ ನಾನು ಕರ್ನಾಟಕದಲ್ಲಿ ಸಂಘ ಜಿಲ್ಲಾ ಸಂಚಾಲಕನಾಗಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಶಿವನಂಜಪ್ಪನವರ ಸಮ್ಮುಖದಲ್ಲಿ ಈ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಈ ತಮ್ಮೆಲ್ಲರ ಒಕ್ಕೊರ್ಲಾಗಿ ಅವಿರೋಧವಾಗಿ ನೀವು ಹಿಂದೆ ನಡೆದಂಥ ಸಭೆಯಲ್ಲಿ ತಾಲೂಕಿನ ಪ್ರಧಾನ ಸಂಚಾಲಕರನ್ನಾಗಿ ನರಸಿಂಹಮೂರ್ತಣ್ಣ ಅವ್ರನ್ನ ಆಯ್ಕೆ ಮಾಡಿದ್ರಿ, ಬಹಳ ಸಂತೋಷ. ಆದರೂ ಮತ್ತೊಂದು ಸರಿ.